ಸತಿ ಸುಲೋಚನದ ಇತಿಹಾಸದ ಬಗ್ಗೆ ನಾವು ಪ್ರತಿ ವರ್ಷ ಮಾತಾಡ್ತೀವಿ. ಅದನ್ನ ಕೇವಲ ಮೂರನೇ ತಾರೀಕು, ಮಾರ್ಚ್ ಮೂರನೇ ತಾರೀಕು ಮಾತ್ರ ಮಾತಾಡ್ತೀವಿ. ನಾಲ್ಕನೇ ನಾಲ್ಕನೇ ತಾರೀಕಿಗೆ ಮತ್ತೆ ಮರ್ತೋಗಿರ್ತೀವಿ. ಅದು ಮತ್ತೆ ಅದಕ್ಕೆ ಜೀವ ಬರೋದು ಯಾವಾಗ ಅಂದ್ರೆ ಮುಂದಿನ ವರ್ಷ ಮಾರ್ಚ್ ಮೂರನೇ ತಾರೀಕು. ಸೊ ಈ ನಿಟ್ಟಿನಲ್ಲಿ ಬರೀ ಸತಿ ಸುಲೋಚನ ಮೊದಲನೇ ಸಿನಿಮಾ ಅನ್ನೋದರ ವಿಚಾರವನ್ನ ಹೊರತುಪಡಿಸಿ ಆ ಸಿನಿಮಾ ಹೇಗಾಯ್ತು, ಆ ಜರ್ನಿ ಹೇಗಿತ್ತು, ರಿಲೀಸ್ ಆಗೋದಕ್ಕೆ ಏನೇನು ಸಮಸ್ಯೆಗಳಿತ್ತು, ಆರ್ಟಿಸ್ಟ್ಗಳು, ತಂತ್ರಜ್ಞರು ಪಟ್ಟಂತಹ ಒಂದು ಶ್ರಮ, ಅದೆಲ್ಲ ಇವತ್ತು ಈ ಒಂದು ಚಿತ್ರದ ಒಂದು ವೈಭವೀಕರಣವಾದಂತಹ ಒಂದು ವಿಚಾರವನ್ನ ಮಾತಾಡೋದಕ್ಕೆ ನಮಗೆ ಅದು ಒಂದು ಒಂದು ಪ್ಲಾಟ್ಫಾರ್ಮ್ ಆಗಿ ಸಿಕ್ಕದಂತಹ ಒಂದು ವಿಚಾರ. ಆದ್ರೆ ಈ ನಡೆದಂತ ಪ್ರೋಸೆಸ್ ಯಾರಿಗೂ ಗೊತ್ತಿಲ್ಲ, ಆ ಸಿನಿಮಾ ಹೇಗಾಯ್ತು ಅನ್ನೋದು ಗೊತ್ತಿಲ್ಲ, ಅದರ ಒಂದು ಪ್ರಿಂಟ್ ನಮ್ಮ ಹತ್ರ ಇಲ್ಲ. ಸೊ ಈ ಸಿನಿಮಾದಲ್ಲಿ ನಾವು ಯಾವ್ಯಾವ್ದನ್ನ ಅಳವಡಿಸ್ಕೊಂಡು ಸತಿ ಸುಲೋಚನಕ್ಕೆ ಮತ್ತೆ ಒಂದು ಮರುಜೀವನವನ್ನು ಕೊಡಬೇಕು. ಅಂಡ್ ಇದು ಏನಕ್ಕೆ ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಆದ್ರೆ ಇವತ್ತಿನ ಉದ್ದೇಶ ಏನು ಅಂದ್ರೆ, ಇವತ್ತೇ ಬಿಡುಗಡೆ ಆಗಿದ್ದು ಸಿನಿಮಾ ಮೂರು ಮೂರು ಸಾವಿರದ ಒಂಬೈನೂರ ಮೂವತ್ನಾಲ್ಕು, ತೊಂಬತ್ತು ವರ್ಷಗಳ ಮುಗಿಸಿ ತೊಂಬತ್ತೊಂದು ವರ್ಷಗಳು ಕೂಡ ಕಂಪ್ಲೀಟ್ ಆಗಿದೆ. ಆದ್ರೆ ಆ, ಈ ಡೇಟ್ ಅನ್ನ ನಾವು ಮಿಸ್ ಮಾಡಬಾರ್ದು. ಅಂಡ್ ಇನ್ನೊಂದು ಬಹಳ ಆಸೆಯ ಒಂದು ಆ, ವಿಷಯ ಏನು ಅಂದ್ರೆ, ನಮ್ಗೆ ನಾವು ಅನ್ಕೊಂಡಿರೋದು ಇವತ್ತು ನಾವು ಇದನ್ನ ಲಾಂಚ್ ಮಾಡಿದೀವಿ, ಮುಂದಿನ ವರ್ಷ ಮೂರನೇ ತಾರೀಕು ಮಾರ್ಚ್ ಅಷ್ಟರಲ್ಲಿ ನಾವು ರಿಲೀಸ್ ಮಾಡಬೇಕು ಅಂತ ಕೂಡ. ಯಾಕಂದ್ರೆ that should be our ಒಂದು ಒಂದು ಸೊ ಹಾಗಾಗಿ ಇವತ್ತು ಈ ಒಂದು ಅದ್ಭುತವಾದ, I call this as a historical moment ಅಂತ, because ಇಷ್ಟು ಜನ ಸೇರಿರೋದು, ಇಂಥ ಒಂದು ಸಿನಿಮಾನ ಮತ್ತೆ ಒಂದು ಅದಕ್ಕೊಂದು ಮರುಜೀವ ನೀಡೋದು, ಅದು ಒಂದು ದೊಡ್ಡ ಒಂದು ಜವಾಬ್ದಾರಿ ಹೌದು. ಆ್ಯಂಡ್ ನಾನು ಶೇಷಾದ್ರಿ ಸರ್ ಹೇಳಿದಾಗ ಅವರು ತುಂಬಾ ಖುಷಿಯಿಂದ ಒಪ್ಕೊಂಡಿದ್ದಾರೆ. ಆ್ಯಂಡ್ ನಾನು ಕೂಡ ಹೇಳಿದ್ದೀನಿ, ಜೀವನದಲ್ಲಿ ಏನಾದರೂ ಒಂದು ಉದ್ದೇಶ ಇರಬೇಕು ಬೆಳಿಬೇಕಾದ್ರೆ ಅಥವಾ ಮಾ ಒಂದು ಕೆಲಸ ಮಾಡಬೇಕಾದ್ರೆ. ನನಗೆ ಇವಾಗ ಈ ಸತಿ ಸುಲೋಚನ, the making of Sati Sulochana ಹೊರತುಪಡಿಸಿ ನನ್ನ ಜೀವನದಲ್ಲಿ ಬೇರೆ ಯಾವ ಒಂದು ಗೋಲು ಇಲ್ಲ. ಸೊ ನಾನು I have succumbed to my director. ಅವ್ರು ಯಾವ ಥರ ನನ್ನನ್ನು ಮೋಲ್ಡ್ ಮಾಡ್ತಾರೆ, ಯಾವ ಥರ ನನ್ನ ಒಬ್ಬ ನಟನಾಗಿ ತೋರಿಸ್ತಾರೆ ಅನ್ನೋದನ್ನ ನಾನು ಒಂದು ಒಬ್ಬ ಒಬ್ಬ ಸ್ಟೂಡೆಂಟ್ ಆಗಿ ಕಲಿಯೋದಕ್ಕೆ ಬಂದಿದ್ದೀನಿ. ಈ ಒಂದು ಕ್ಷಣಕ್ಕೆ ನಾವು ತಾವೆಲ್ಲ ಸಾಕ್ಷಿಯಾಗಿರೋದಕ್ಕೆ ನನಗೆ ಬಹಳ ಖುಷಿ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.